ಏ ಅಪ್- ಡಮ್ ಅಂತದ್ ಇವ್ರು ಯಾರು ಇವ್ರು?
ಅವ್ವಾ, ಏ.
ಆಹಾ ಫ್ರೆಂಡ್ಸ್, ಚಿಕನ್ ನೋಡ್ತಾ ಇದ್ರೆ ಇಲ್ಲಿಂದ ಏ, ಕಡಿಮೆ ಕೊಡ್ರಮ್ಮ, ಕಡಿಮೆ ಕೊಡು. ಏ, ಕುಂತೈತೆ. ಇವಳು ಕೆ ಎಫ್ ಸಿ ಮಾಡಕ್ ಹೋಗಿ ಮನೆ ಚಡಪಡ ಚಡಪಡ ಅಂತ.
ಏನ್ ಡೌನ್ ಡೌನ್ ಅಂತ ಐತೆ ಎಲ್ಲ. ಗಾಯ್ಸ್, ಹೋಗ್ಬೇಕು ಇವಾಗ.
ಹೆಲ್ಗೆ.
ಜಿಂಗಿ ಚಕ ಜಿಂಗಿ ಚಕ THRILLING-TALKIES.
Subscribe ಮಾಡಕ.
ಮನ ಮರದಿಲ್ವಾ ನಿನಗೆ? ಹಾ, ಒಂಚೂರಾದ್ರೂ ಐತೆ ಮನ ಮರದಿ.
ಐದು ರೂಪಾಯಿಗೆ ಅಡ ಇಟ್ಬಿಟ್ಟಿದೀನಿ, ಅದೇ ಕಾಯಿನ್ ಬಂದ್ರೆ ಎರಡ್ ಸಾವಿರ ಬರ್ತಾರಂತೆ.
ನಮ್ಮನೆ ಒಂದ್ ಒಂದ್ ಒಂದೂವರೆ ಸಾವಿರ ಜನ ಹಾಕ್ತಾರೆ.
ನೋಡಿ ಫ್ರೆಂಡ್ಸ್, ಆಗ್ಲೇ ಮದುವೆ ಪ್ಲಾನ್ ಮಾಡ್ತಾವ್ರೆ ಇಲ್ಲಿ. ನೀನ್ಯಾಕೆ ಇದು ಟೊಮೊಟೊ ಕಟ್ ಮಾಡ್ತಿದ್ಯಾ?
ಅವ್ನ್ ಕಟ್ ಮಾಡಿದ್ದು ಅಣ್ಣ ಅಂತ.
ಅದು ಪಾಸ್ ಕೊಟ್ಟೆ.
ಹ್ಮ್, ಪಾಸ್ ಕೊಟ್ಟೆ.
ನಿನಗೆ ಶಿಕ್ಷೆ ಕೊಡ್ತೈತ.
ಅಂಡ ಆದ್ರೆ ಎಲ್ಲ ಉತ್ಕೊಳ್ಳಿ. ಮೆಣಸಿನ್ಕಾಯಿ ಕಟ್ ಮಾಡಿ ಗೊತ್ತಾಗ್ಬೇಕು, ತಿನ್ಬೇಕಾದ್ರೆ ಉರಿತದಲ್ಲ ಉಗುರು ಸಂದಿಲ್ಲಲ್ವಾ. Hi guys, welcome back to our new vlog and welcome back to our THRILLING-TALKIES. ಹಿಂಗ್ ಹೇಳ್ bro.
THRILLING-TALKIES, THRILLING-TALKIES, ನೆಚ್ಚಿನ ಚಾನಲ್ ಇದು.
ಹಾಯ್ ಹಲೋ ಕರ್ನಾಟಕ, ನಮಸ್ಕಾರ. ನಾವೆಲ್ಲರೂ ನಿಮ್ಮನ್ನ ಸೇರ್ಕೊಂಡು ಮತ್ತೆ welcome ಮಾಡ್ತಾ ಇದೀವಿ
ನಮ್ಮ ಥ್ರಿಲ್ಲಿಂಗ್ ಟಾಕೀಸ್ಗೆ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್
ಮಾಡಿ guys.
ಮಾಡಿ, ಹೊಡೀರಿ.
ನಾವ್ ಮಾಡೋ ಚಿಕ್ಕ ಚಿಕ್ಕ ತಪ್ಪುಗಳೆಲ್ಲ ಕ್ಷಮಿಸಿ, ಬಟ್ ಇವ್ರಿಬ್ರು ಮಾಡೋದನ್ನ ಕ್ಷಮಿಸ್ಬೇಡ್ರಿ. ನೋಡ್ತಿ ನೋಡ್ಕೋತ
ಕ್ಷಮಿಸಿ.
ಬಟ್
Enjoy ಮಾಡಿ guys, ಹೆಂಗ್ ಆಡ್ತಾರೆ ಗೊತ್ತಾ?
ಬಟ್ ನಾನ್ ತಪ್ಪು ಮಾಡಲ್ಲ. ನಾನ್ ಏನ್ ಮಾಡಿದೀನಿ ಅಂತ ನೀವು ಹಿಂದೆ ಬ್ಲಾಗ್ ಅಲ್ಲೆಲ್ಲ ನೋಡಿರ್ತೀರ. ಸೊ ತಪ್ಪು ಮಾಡ್ಬಿಡಿ ದಯವಿಟ್ಟು.
ಸರಿ, ಇದೇ ತಪ್ಪು.
ಮಾಡಿ.
ಇವ್ರಿಂದ ಬ್ಲಾಗ್.
ಒಂದ್ ನಿಮಿಷ, ನಾವ್ ಇವತ್ತು ಏನು ಬಂದಿದ್ದೀವಿ ಅಂತ ಹೇಳೋಣ ತರಪ್ಪ, ಬರೀ ಇಂಥದ್ದೇ
ಓಕೆ ಓಕೆ, ವೇಟ್ ವೇಟ್ ವೇಟ್, ಕೇಳಿಸ್ಕೊಳ್ಳಿ.
ಸೊ ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಕುಕಿಂಗ್ ಬ್ಲಾಗ್. ಸೊ ಇವತ್ತು ನಾವು ನಿಮ್ಗೆ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದೀವಿ ನಮ್ಮ ಥ್ರಿಲ್ಲಿಂಗ್ ಟಾಕೀಸ್ ಚಾನೆಲ್ ಅಲ್ಲಿ. ಇವತ್ತಿನ ನಮ್ಮ ಒಂದು ಥ್ರಿಲ್ಲಿಂಗ್ ಟಾಕೀಸ್ ನಲ್ಲಿ ಮೇನ್ ಶೆಫ್ ಬಂದು, ಏಯ್ ಚೈತ್ರ, ನೀನ್ ತಾನೇ ಮೇನ್ ಶೆಫ್?
ಚೈತ್ರಗೆ ನಾನು ಹೇಳ್ಕೊಟ್ಟಿರೋದು, ಸೊ ಇವಾಗ ಕೊಡ್ತೀನಿ ನೋಡಿ.
ಓ, ನೀನ್ ಬಾರಿ ದಬಾಕಿರೋದು ನಾವು ನೋಡಿದೀವಿ, ಕೊಡು. ಸೊ ಇವತ್ತಿನ ನಮ್ಮ ಚಾನೆಲ್ ಅಲ್ಲಿ ಮೇನ್ ಶೆಫ್ ಬಂದ್ಬಿಟ್ಟು ಚೈತ್ರ ಅವರು. ಸೊ ಅವ್ರು ಇವತ್ತು ನಮಗೋಸ್ಕರ ಬಿರಿಯಾನಿಯನ್ನ ಮಾಡ್ಕೊಡ್ತಾ ಇದ್ದಾರೆ. ಸೊ ಈ ಒಂದು ಬಿರಿಯಾನಿ ನಾವು ಹೇಗ್ ಮಾಡ್ತೀವಿ, ಹೇಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀವಿ, ಮಾತಾಡಕ್ಕೆ ಬಿಡಲ್ಲ ಅಂತಾರೆ ಫ್ರೆಂಡ್ಸ್. ಸೊ ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟ್. ದಿನ ದಿನಗಳಲ್ಲಿ ಇನ್ನು ಬೇರೆ ಬೇರೆ ತರ cooking ಮಾಡ್ತೀವಿ, ಕುಕಿಂಗ್ ಅನ್ನ ಮಾಡ್ತೀವಿ.
Chef, chef,
ಸೊ ನೆಕ್ಸ್ಟ್ ಯಾವ್ದು ಕುಕಿಂಗ್ ಬ್ಲಾಗ್ ಅಲ್ಲಿ ಯಾವ ಐಟಮ್ ಬೇಕು ಅಂತ ನೀವು ಒಂದು comment ಅದೇ
item ಅಲ್ಲ, ಅಡ್ಗೆ. ಐಟಮ್ ಅಂತ.
ಏಯ್!
ಅಯ್ಯೋ guys,
ಮಾಡಿ. ಐಟಮ್ ಅಂತ ಹೇಳಲ್ವಾ?
ಐಟಮ್ ಬೇರೆ ಆಗುತ್ತೆ.
ಸುರಭಿ, ಐಟಮ್ ಅಂತ ಹೇಳಲ್ವಾ? ಇದು
ಐಟಮ್ ಎಲ್ಲ ಬಳಸಲ್ಲ.
ಹಾ, ತುಂಬಾ ಈಸಿಯಾಗಿ ಮಾಡ್ಕೊಡ್ತೀವಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಯಾವ್ದು ಬೇಕು ಅಂತ ನೀವೇ ಕಮೆಂಟ್ ಮಾಡಿ. ಆ ಒಂದು ಐಟಮ್ ನ, <laughs> ಸಾರಿ, ಅಡ್ಗೆನ ಮಾಡೋದಕ್ಕೆ
ಫ್ರೆಂಡ್ಸ್, ಆದ್ರೂನು
Next, ಆ ಒಂದು ಅಡ್ಗೆನ ಮಾಡ್ತಿದ್ದಾರೆ ನಮ್ಮ ವರುಣಿ ಅವರು ನೆಕ್ಸ್ಟ್.
ಫ್ರೆಂಡ್ಸ್, ಆದ್ರೂನು ನಾನೇ ನಾನೇ ಪ್ಲೀಸ್ ಸಮಾಧಾನ ಪ್ಲೀಸ್ ಫ್ರೆಂಡ್ಸ್. ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಇವೆಲ್ಲ ವೇಸ್ಟ್ ಫ್ರೆಂಡ್ಸ್, because ಆಗಿನ ಕಾಲದಲ್ಲಿ ಕಾಡ್ ಮನುಷ್ಯರುಗಳು ಹಂಗೆ ತಿನ್ಕೋತಾ ಇದ್ರು, ಹಂಗೆ ತಿನ್- ಹಂಗೆ ತಿನ್ಕೊಂಡು ಬಾಡಿ ಮಾಡಿದ್ದಾರೆ ಫ್ರೆಂಡ್ಸ್.
Waste? ಏನ್
ಇವೆಲ್ಲ ಬೇಕಾಗಿಲ್ಲ ಫ್ರೆಂಡ್ಸ್.
ಹಂಗಾರೆ ಇವರೇ ಕಾಡು ಮನುಷ್ಯರು.
ಮಾಡು, ನೀನು ಹಂಗೆ ತಿನ್ಕೊಂಡು.
ಮಾಡು.
ತಿಂತೀನಿ ಫ್ರೆಂಡ್ಸ್, ಅವ್ರು ತಿನ್ನಕ್ ಬಿಡಲ್ಲ.
ಸೊ ಇದ್ರಿಂದ ನಿಮ್ಗೆ ಅರ್ಥ ಆಗ್ತದೆ, ಈ ಒಂದು ಬಿರಿಯಾನಿ ಆದ್ಮೇಲೆ ಅವ್ನು ತಿನ್ನೋದಿಲ್ಲ. ಸೊ ನಾವ್ ಮಾತ್ರ ತಿಂತೀವಿ, ಓಕೆನಾ? ಸೊ ಬಿರಿಯಾನಿ ಆದ್ಮೇಲೆ ಅವ್ನು ತಿನ್ನೋದಿಲ್ಲ.
ಓಕೆ ಫ್ರೆಂಡ್ಸ್, ಅವ್ರು ಅದನ್ನ ಹೇಳೋರಲ್ಲ, ನಾನು ಯಾವ್ದೇ ಕಾರಣಕ್ಕೂ ನನ್ನ ಎಡಗೈಲೂ ನಾನು ಬಿರಿಯಾನಿ ಮುಟ್ಟಲ್ಲ ಫ್ರೆಂಡ್ಸ್.
Guys,
ಬಲಗೈ.
ಹಾ, ಬರ್ಗರ್ ಬಿಡ್ತಾರೆ ಡೌ ಮಾಡ್ತಾವ್ರಲ್ಲಿ. ಸೊ ಓಕೆ, ಮಾತುಕತೆ ಜಾಸ್ತಿ ಆಯ್ತು. ಸೊ ಮೊದಲನೇದಾಗಿ ಈಗ ಶುರು ಮಾಡೋಣ.
ಏನ್ ಐಟಮ್?
ಅದು ಅಲ್ಲ, ಇದು ಫಿಕ್ಸ್ ಮಾಡಲ್ಗೆ.
ಹೆಂಗ್ ಆನ್ ಮಾಡೋದು?
ಕರ್ಗಿನ ಹೊಡೆದ್ಬಿಟ್ಟತ್ ಬಾಯ್ಲಿ.
ಸುಮ್ಮನೆ ಆಯ್ತಾ?
ಸ್ವಿಚ್ ಬೋರ್ಡ್ ಮುಂದಕ್ಕೆ ಹಾಕ್ರಿ.
ಇಲ್ಲಿ ಹಾಕ್ಲಾ ಇಲ್ಲಿ?
ಇದು ಇಲ್ಲಿದೆಯಲ್ಲ, ಇದು ತೋರ್ಸಮ್ಮ ಕ್ಯಾಮ್ರಾಗೆ.
Guys, ನೋಡ್ಕೊಳ್ಳಿ.
ಇದನ್ನ ನಾವು ಮ್ಯಾರಿನೇಟ್ ಮಾಡಿಟ್ಟಿದೀವಿ. ಸೊ ಈ ಮ್ಯಾರಿನೇಟ್ ಏನೇನ್ ಹಾಕಿದೀವಿ ಅಂತಂದ್ರೆ ಆ, ಮೊಸರು, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಹಾಗೆ ಇದು ತೇಜು ಬಿರಿಯಾನಿ ಪೇಸ್ಟ್.
ತೇಜು.
ಬ್ರೋ,
ಗಾಯ್ಸ್, ನಂದೇನೆ ಅದು. ಅಂದ್ರೆ
ಬಿರಿಯಾನಿ ಪೇಸ್ಟ್ ಹಾಕಿ ಮ್ಯಾರಿನೇಟ್ ಮಾಡ್ತಾ ಇದೀವಿ. ಸೊ ಯಾಕೆ ಮ್ಯಾರಿನೇಟ್ ಮಾಡಿದೀವಿ?
ಕ್ರಿಯೇಟ್ ಮಾಡಿರೋದು ಗಾಯ್ಸ್.
ಬಿರಿಯಾನಿಯಲ್ಲಿ ಪೀಸ್ಗಳು ಟೇಸ್ಟ್ ಆಗಿ ಬರ್ಲಿ ಅಂತ. ಒಂದ್ ನಿಮಿಷ ತಾಡೋ, ಒಂದು ಪೂರ್ತಿ ಮಾಡೋ.
ಅವರೇ ಕೊಟ್ಟಿ.
ತಿನ್ಕೊಳ್ಳೋ.
ಗಾಯ್ಸ್, ತಾಳ್ಮೆ ಇಲ್ಲ ಗಾಯ್ಸ್ ಯಾರಿಗೂ.
ತಿಂತೀನಿ, ಏನ್ ಕೊಡ್ತೀಯ?
ಮೆಣಸಿನ್ಕಾಯಿ.
ಮತ್ತೆ ನಾವು ಬಿರಿಯಾನಿ ಮಾಡೋದಕ್ಕೆ ಮೇನ್ ಆಗಿ ಬೇಕಾಗಿರೋದು ಚಿಲ್ಲಿ, ಗ್ರೀನ್
ಮೆಣಸಿನ್ಕಾಯಿ,
ಬೆಳ್ಳುಳ್ಳಿ
ಪೇಸ್ಟ್ ಇದೆಯಲ್ಲ ಇಲ್ಲಿ.
ಪೇಸ್ಟ್ ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್.
ಸುಮ್ಮನೆ ಇರಿ, ಅವ್ರು ಎಲ್ಲಿ
ದಂಗಾಗೋದು.
ಟೊಮೆಟೊ ಬೇಕು ಗೈಸ್. ಅಂಡ್ ಲೆಮನ್ ತಗೊಂಡಿದ್ದೀನಿ.
ಹೌದಾ?
ಹೌದು.
ಫುಲ್ ಅಫಿಷಿಯಲ್ ಆಗಿರ್ತದ್ರೆ ನಮ್ಮ ಮಂಡ್ಯ ಶಾಲೆಯಲ್ಲಿ ಹೇಳಿ.
ಕೊತ್ತಂಬರಿ ಸೊಪ್ಪು, ಕರೆಕ್ಟಾ?
ಕೊತ್ತಿಮೀರಿ ಅದು.
ಕೊತ್ತಿಮೀರಿ ಸೊಪ್ಪು ಅಂತಾರೆ ನಮ್ ಕಡೆ.
ಕೊತ್ತಂಬರಿ ಸೊಪ್ಪು.
ಕೊತ್ತಿಮೀರಿ.
ಮತ್ತೆ ಪುದೀನ.
ಓಕೆ ಓಕೆ ಯಾ ಯಾ ಯಾ.
ಪುದೀನಾನೆ.
ಆಮೇಲೆ ಈರುಳ್ಳಿ, ಆ ಈರುಳ್ಳಿ.
ಈರುಳ್ಳಿ.
ಗೈಸ್.
ಆನಿಯನ್.
ಇದು ಅಮೂಲ್ ಕೌಗಿ, ಅದ್ರ ತುಪ್ಪ ತಗೊಂಡಿದೀವಿ.
ತುಪ್ಪ.
ಹಸು ಹಸು ತುಪ್ಪ.
ಅಂಡ್ ಇದನ್ನ ಬಿರಿಯಾನಿ ಪೌಡರ್ ತಗೊಂಡಿದ್ದೀವಿ ಗೈಸ್, ಎಕ್ಸ್ಟ್ರಾ ಮಸಾಲೆಗೋಸ್ಕರ. ಅಂಡ್ ಇಲ್ಲಿ ಚಕ್ಕೆ, ಲವಂಗ ಎಲ್ಲ ಇದೆ.
ಚಕ್ಕೆ ಲವಂಗ ಇಂಗ್ಲಿಷ್ ಏನಂತಾರೆ?
ಈ ಚಕ್ಕೆ ಲವಂಗ ಅಲ್ಲ, ಫ್ಲವರ್ ಇದು.
ಚಕ್ಕೆ ಲವಂಗ.
ಸೊ ಇವಾಗ ಯಾರು
ಇನ್ನೊಂದು ಐಟಮ್ ಮಿಸ್ ಮಾಡಿದೀವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಅದನ್ನ.
ಪಕ್ಕ ನಾವೆಲ್ಲ ಮಾತಾಡ
ಇವಾಗ ಒಂದು ಮೂರ್ ಜನ ಹುಡುಗಿರ ಟಾಸ್ಕ್, ಮೂರ್ ಜನ ಡಿಸೈಡ್ ಮಾಡ್ಬಿಟ್ಟು ಅವ್ರಿಬ್ರಲ್ಲಿ ಯಾರು ಕಟ್ ಮಾಡ್ಬೇಕು ಮಾತಾಡ್ಕೊಂಡು ಡಿಸೈಡ್.
ಕ್ಯಾಜಿ ಮೈಸೂರ್ ಬರ್ತಾರಲ್ಲ ಸಾ ಈರುಳ್ಳಿ ಗಿರುಳ್ಳಿ ಎಲ್ಲ ಆಗಲ್ಲ.
ಕಟ್ ಮಾಡ್ಬೇಕಷ್ಟೇ.
ಈರುಳ್ಳಿನ ಅವ್ರಿಗೆ ಕೊಡಿ.
ಹಾ, ಇವರಿಬ್ರಲ್ಲಿ.
ಅಣ್ಣ ಮತ್ತೆ
ಇವ್ನ್ಗೆ ಇವ್ನ್ಗೆ ಈರುಳ್ಳಿ.
ಅವ್ರಿಗೆ ಪಕ್ಕ ಕೊಡಲ್ಲ.
ಮೂರ್ ಜನ ಡಿಸೈಡ್ ಮಾಡ್ಬೇಕು.
ಅಷ್ಟೇನೆ.
ಇಲ್ಲಿ ಮೈಕ್ ಇಡ್ತೀನಿ.
ಈರುಳ್ಳಿ, ಮೆಣಸಿನ್ಕಾಯಿ.
ಯಾಕೆ ನೀವು?
ನಾನು ಮೆಣಸಿನ್ಕಾಯಿ ಕಟ್ ಮಾಡ್ತೀನಿ.
ಯಾರು ಇಷ್ಟೊಂದೆಲ್ಲ ಅರೇಂಜ್ ಮಾಡಿಲ್ವಾ ಇವಾಗ?
ಓ, ಇಲ್ಲ ನೋಡ್ರಿ ಇಲ್ಲಿ ಇವ್ರು
ಏ, ಕೆಜಿ ಮೈಸೂರ್ ಬರ್ತಾರಲ್ಲ, ಸಾ, arrange ಮಾಡ್ಬಿಟ್ಟು ತೋರ್ಸ್ರಿ.
ಮೆಣಸಿನ್ಕಾಯಿ ಕಟ್ ಮಾಡ್ತೀರಾ? ಫೇಸ್ ವಾಶ್ ಮಾಡಕ್ ಹೋದಾಗ ಮುಖ ಉರಿ ಅಲ್ವಾ?
ಏನಿಲ್ಲ, ನಾನು ಕಟ್ ಮಾಡ್ತೀನಿ.
ಬೇಡ, ಇದು ಖಾರ ಐತೆ.
ನಾನು ಈರುಳ್ಳಿನೇ ಕಟ್ ಮಾಡ್ತೀನಿ.
ಯಾವ ಸೆಂಟಿಮೆಂಟ್ ಇಲ್ಲ ಇಲ್ಲಿ. ಈರುಳ್ಳಿ ಕಟ್ ಮಾಡಿ ಅಷ್ಟೇ.
ಏ, ಅವ್ರಿಗೆ ಮಾಡಕ್ ಬರಲ್ಲ, ನಾನೇ ಮಾಡ್ತೀನಿ ಕೊಡ್ರಿ.
ನಂಗೆ ಈರುಳ್ಳಿ ನಿಜವಾಗ್ಲೂ ಕಟ್ ಮಾಡಕ್ ಬರಲ್ಲ.
ಮಾ ಕಲ್ತ್ಕೊಂಡ್ ಮಾಡ್ಬೇಕು, ಹೇಳ್ಕೊಡ್ತೀವಿ. ಹೋ ಹೋ.
ನಾ ಮೆಣಸಿನ್ಕಾಯಿ ಮಾಡಲ್ಲ.
ಅವ್ರಿಗೆ ಕೊಟ್ರೆ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಮಾಡಿದ್ರ ಗೊತ್ತಾಗ ಬೇಡ ಬೇಡ.
ಕೊಡು ಬ್ರೋ.
ನಾನು ಈರುಳ್ಳಿ ಮಾಡ್ತೀನಿ. ಮೆಣಸಿನ್ಕಾಯಿ ಕಟ್ ಮಾಡಿ ಗೊತ್ತಾಗ್ಬೇಕು, ತಿನ್ಬೇಕಾದ್ರೆ ಉರಿತದಲ್ಲ ಉಗುರು ಸಂದಿಲ್ಲಲ್ವಾ?
ಮೆಣಸಿನ್ಕಾಯಿ ಎಲ್ಲ cut
ಕ್ಯಾಮ್ರಾ ಕಾಣುತ್ತೆ.
ನೀವು ಟೊಮೆಟೊನ ಕಟ್ ಮಾಡ್ಬೇಕು.
ಹಾ.
ಹಂಗಾರೆ ಈರುಳ್ಳಿ ಕೊಡು.
ಬೇಡ ಬೇಡ, ಅವ್ ಇಸ್ಕೊಂಡ್ ಮೇಲೆ ಮುಗೀತು.
ಎರಡು ಕಟ್.
ಸರಿ, ಟೊಮೊಟೊ ಏನು ಉರಿಯಲ್ಲ ಬಿಡಿ.
ಉರಿ ಗೊತ್ತಾ?
ಈಸಿ ಐತೆ, ಅದಕ್ಕೆ ಎರಡು.
ನೋಡಿ ಫ್ರೆಂಡ್ಸ್, ಕಚ್ಚ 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 ಅಂತ ಮಾಡ್ತೀನಿ ಈಗ. ಎಷ್ಟ್ ಬೇಕಿದು?
ಎಡಗೈಲಿ ಕಟ್ ಮಾಡ್ಲಾ?
ಎಷ್ಟ್ ಬೇಕಿದು?
ಇದೇನ್ ಬ್ರೋ?
ಕಟ್ ಮಾಡಿ ಎರಡು.
ಬ್ರೋ, ಚಾಕು ಕೊಡು ಬ್ರೋ.
ನೋ ನೋ. ಅರಿ ಈರುಳ್ಳಿಗೂ ಅದರಿ ಈರುಳ್ಳಿ ಚೆನ್ನಾಗಿ ಇದೇನ್ ಬ್ರೋ ಹಿಂಗ ಒಬ್ಲಾಡ್ತದೆ?
ಸತ್ತ ಮೂರು ಉಪಯೋಗ ಇದು.
ಕಟ್ ಮಾಡಿ.
ನೋಡಿ, ಎಷ್ಟು ಪೀಸ್ ಹಾಕ್ಬೇಕು?
ಉದ್ದುದ್ದು ಕಟ್ ಮಾಡಿ. ಎಗ್ ರೈಸ್ ಮಾಡ್ತಾ ಇದೀರಾ? ಚಕ್ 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 ಕಟ್ ಮಾಡಕ್ಕೆ.
ಪ್ರಕಾಶ್ ಅವ್ರಿಗೆ ಏನಾರು ಕೊಡ್ರಿ. ಪ್ರಕಾಶ್ ಅವ್ರು ಒಂದ್ಸಲ ಬಾಸರ್
ಹಲೋ, ಇನ್ಸ್ಟ್ರಕ್ಷನ್ ಅಪ್ಪ, ನಾವು ಇನ್ಸ್ಟ್ರಕ್ಷನ್.
ಒಂಚೂರು ಗಾಳಿ ಬೀಸಿ.
ಈಸ್ಟರ್ನ್ ಬಿರಿಯಾನಿ ಮಸಾಲಾನ ಯೂಸ್ ಮಾಡ್ತಿದೀವಿ. ಇದೇನ್ ಪ್ರಮೋಷನ್ ಅಲ್ಲ. ಈಸ್ಟರ್ನ್ ಅವರೇ ನೋಡಿದ್ರೆ ನಮ್ಗೆ ಸ್ವಲ್ಪ ಪೇಮೆಂಟ್ ಕೊಡ್ತೀವಿ.
ಏ, ಹೋಯ್ತಾನೆ ಕಟ್ ಮಾಡಿ.
ಹ್ಮ್, ಏನೋ ಐವತ್ತು ರೂಪಾಯಿ ಕೊಡೋ ನಂಗೆ ಹೇಳ್ತಾನೆ.
ಫ್ರೆಂಡ್ಸ್, ನನ್ ಕೆಲ್ಸನ ಚಿಟ್ಕಿ ಹೊಡೆ ಅಷ್ಟ್ರಲ್ಲಿ ಮುಗ್ಸಿದೀನಿ.
ಹಲೋ, ಟೊಮೊಟೊ ಕಟ್ ಮಾಡು.
ಐವತ್ತು ರೂಪಾಯಿ ಇದೆಯಾ ಇವಾಗ?
ಟೊಮೆಟೊ ಕಟ್ ಮಾಡಿ.
ಎರಡ್ ಸಾವಿರ ರೂಪಾಯಿ ಚೇಂಜ್ ಇದೆಯಾ? ಏ, ಏನಾಗಲ್ಲ, ತಿರ್ತದ್ ಬಿಡೋದು.
ಅಣ್ಣ, ಅದು ಕಟ್ ಮಾಡಿ.
ಯಾವ್ದನ್ನ? ಹಿಂಗ್ ಹಿಂಗ್ ಹಿಂಗ್
ಅಲ್ಲ ಅಲ್ಲ, ಇದು.
ನಾನ್ ಹೇಳಿದ್ನೆ ಕಟ್ ಮಾಡು ಅಂತ ಹೇಳ್ತಿರೋದವಳು. ಆಹಾ, ಉಟ್ ನೋಡು.
ವಾವ್. ಹಾ, ಇವಾಗ ಕಟ್ ಮಾಡಿ ಓದೋದಕ್ಕೆ.
ಸಿಸ್ಟರ್.
ಏಯ್.
ಟಾಸ್ಕ್ ಕಂಪ್ಲೀಟ್ ಮಾಡ್ಬೇಕು.
ಚಾಕು ಮೊಂಡಾಗಿರೋದು.
ಇರು, ಇರು, ಒಂದ್ ನಿಮಿಷ. ಇವ್ನ್ ಕಟ್ ಮಾಡ್ಬಿಟ್ಟು ಅವ್ನು ಕೊಡ್ತಾನೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು, ಅಷ್ಟೊಂದು ನೀನ್ ಕಟ್ ಮಾಡುವಂತ.
ಫ್ರೆಂಡ್ಸ್, ಎಲ್ಲ ಮೋಸ ಫ್ರೆಂಡ್ಸ್, ಚಾಕು ಎಲ್ಲ ಫುಲ್ಲು ಮೊಂಡಾಗ್ಬಿಟ್ಟಿದೆ.
ನನ್ ನನಗೆ ಅವ್ರವ್ರು ನಿಂಗ್ ಕಣ್ಣೀರ್ ಬರುತ್ತೆ. ಮಂಡ ಆದ್ರೆ ಅಲ್ಲಲ್ಲಿ ಉತ್ಕೊಳ್ಳಿ ಹಿಂಗೆ.
ಕುಡಿ ಒಂದ್ ನಿಮಿಷ.
ಟಣ್. ಕೈ ಏನ್ ಮಾಡೋದು, ತೊಳಿಬೇಕಲ್ಲ ಮೆಣಸಿನ್ಕಾಯಿ.
ನೆಕ್ಕಳೆ.
ದಾಟಂಗಿಲ್ಲ.
ಜಾಗ ಬಿಡ್ರಿ, ನಾನು ಹಿಂದಕ್ಕೋಗ್ಬೇಕು.
ಕಾಲ್ ತೊಳೆಯುತ್ತೆ, ಹೊಟ್ಟೆ ನೋವು ಬತ್ತೆ ಎಲ್ರಿಗೂ.
ನಿಂಗ್ ಬರ್ಲಿ ಬಾ, ಬರ್ಬಾರ್ದು ಬೇರೆ ಅಲ್ಲಿ.
ಫ್ರೆಂಡ್ಸ್, ಅಡಿಗೆ ಮಾಡ್ತಿದೀವಿ ಅಂತ ಮಾತಾಡ್ತಾಳೆ ನೋಡ್ರಿ. ನಿನ್ಗೆ ಹೊಟ್ಟೆ ಕೆಟ್ಟೋಗ್ಲಿ ತಿನ್ಬಿಟ್ಟು.
ನಾವು ಮಾಡುವ ಬಿರಿಯಾನಿಯನ್ನ ನೀವು ಮನೆಯಲ್ಲಿ ಮಾಡಿ ಟೇಸ್ಟ್ ಮಾಡಿ ನಮ್ಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಬನ್ನಿ ಬನ್ನಿ ಊಟಕ್ಕೆ ಬನ್ನಿ ಬನ್ನಿ.
ಅಲ್ಲ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಆ, ಆ.
ಅದ್ ಬರೋದೇ ಇಲ್ಲ ನಮ್ಗೆ ಹೆಂಗೋ ಹೆಂಗೋ ಅದು. ತೇಜು ಚೆನ್ನಾಗ್ ಮಾಡ್ ತೇಜು ಚೆನ್ನಾಗ್ ಮಾಡ್ತಾನೆ.
ಅವ್ರು ಚೆನ್ನಾಗ್ ಮಾಡ್ತಾರೆ. ಮಾಡಿ ಬ್ರೋ ಹೆಂಗೆ.
ಬಾಯಿ ಮುಚ್ಚಂತ ಯಾಕಂದೆ?
ಏ, ಹಂಗೆಲ್ಲ don't use that words.
ಏಯ್, ಮುಚ್ಚು ಬಾಯ್.
ಏ ಏ ಒಂದ್ ನಿಮಿಷ ತಾಳಿ. ಅಲ್ಲಿ ನೋಡಿ, ಸುರಭಿ ಹೇಳ್ತಾಳೆ, ಯಾರು ಅಬ್ಸರ್ವ್ ಮಾಡಿಲ್ಲ. ಯಾಕೆ ಸುರಭಿ, ಏನಾಯ್ತು?
ಏ, ಏನಾಯ್ತು ಏನಾಯ್ತು?
ಹಾ, ತೇಜು ಹೊಡೆದ್ನಾ? ಏ, ಯಾಕೆ ಹೊಡೆದೆ? ಯಾಕೆ ಹೊಡೆದೆ?
ಏ, ಯಾಕ್ ಬ್ರೋ ಹೊಡೆದ್ರಿ ನಮ್ ತಂಗಿಗೆ?
ಹಾ,
ನಾನೇ ಕೊಡಿಲಿ ಈರುಳ್ಳಿ ಕಟ್ ಮಾಡ್ತಾ ಇದೀನಿ, ಅದಕ್ಕೆ ಹೇಳ್ತಾ ಇರೋದವಳು. ಅಯ್ಯೋ ದೇವ್ರೆ.
ಅಯ್ಯೋ, ಅದೇ ಆಯ್ತು, ಈರುಳ್ಳಿ ಕಟ್ಟಿದ್ ಮಾಡಿದಾಯ್ತು ಈಗ.
ಕಟ್ಟಿ ಮಾಡಿದಾಯ್ತು.
ಸಾಕು ಸಾಕು ಬಿಡು ಅವನಿಗೆ, ಸಾಕು ಕೊಡು.
ಕಟ್ಟು ಆಯ್ತು ನೋಡಿ ಫ್ರೆಂಡ್ಸ್.
ಬಿಡು ಬಿಡು ಕೆಳಗಡೆ ಬಿಡು.
ತೇಜು ಬ್ರೋಗೆ ಒಂದ್ ಟೈಮಲ್ಲಿ ಈ ತರ ಈರುಳ್ಳಿ ಕಟ್ ಮಾಡಿ ಚಿಕನ್ ಹಿಂಗ್ ಮಾಡ್ಬೇಕು, ಅನ್ನಕ್ಕೆ ಹಿಂಗ್ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದೆ. ಸೊ ಹಂಗ್ ಮಾಡಿದ್ದಾರೆ.
ಬಿಲ್ಡಪ್ ತಗೊಳ್ಳೋದ್ರಲ್ಲಿ ಯಾರಾದ್ರೂ ನಮ್ ನಂಬರ್ ನಂಬ ನಮ್ ಟೀಮಲ್ಲಿ ಬಿಲ್ಡಪ್ ತಗೊಳ್ಳೋರು ಯಾರು?
ಟೊಮೊಟೊನೇ ಅರ್ಧ ಬರ್ಧ ಕಟ್ ಮಾಡ್ಬಿಟ್ಟು ಮಡ್ಗ ಇವನು ಟೊಮೊಟೊ ಕಟ್ ಮಾಡಕ್ಕೆ ಬರ್ತಾ ಇಲ್ಲ. ವರುಣ್
ನಮ್ ಬಿಲ್ಡ್ ನಮ್ ಟೀಮಲ್ಲಿ ಬಿಲ್ಡಪ್ ತಗೊಳ್ಳೋರು ಯಾರು?
ವರುಣ್ ವರುಣ್
ನಮ್ ಟೀಮಲ್ಲಿ ಬಿಲ್ಡಪ್ ತಗೊಳ್ಳೋರು ಯಾರು?
ಬರ್ಕೋ
ವರುಣ್ ವರುಣ್ ಗೊತ್ತಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ, ಹೇಳಿ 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 ಹೇಳಿ
ಅಣ್- ಅಣ್ಣ ಅಂತ ಡವ್ ಮಾಡ್ತಾವಳೆ.
ಏ ಕಾಲ್ದು ಬಿಟ್ಟದು.
ನೋಡಿ. ಬಿಲ್ಡಪ್ ನಾನು ತಗೋತೀನಿ, ಒಪ್ಕೋತೀನಿ. Because ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಬಿಲ್ಡಪ್ ತಗೊಂಡ್ ಹೀರೋ ಆಗ್ಬೇಕು.
ಆಯ್ತಾಯ್ತು, ಇದು ಬಿಲ್ಡಪ್ ಬೇರೆ ಬೇರೆ ಡೈಲಾಗ್ ಏನಾದ್ರು ಹೊಡೆ.
ಅದೇ ಹೀರೋ ಆಯ್ತೀನಿ ನಾನು
ಎಷ್ಟು ಹೊಡೆದಿರೋ ಡೈಲಾಗ್ ಯಾಕೆ ಹೊಡಿತೀಯಾ ನಿಂದೆ?
ಇದು ಆಕ್ಷನ್ ಸೀನ್ ಅಲ್ಲ, ಇದು ಕುಕಿಂಗ್ ಸೀನ್. ಈ ಬಿಲ್ಡಪ್ ಅಲ್ಲ, ಕಾಮಿಡಿ ಇರ್ಬೇಕು.
ಫ್ರೆಂಡ್ಸ್. ಆದ್ರೆ ಇದು ನಾನೇ ಹೇಳ್ಕೊಟ್ಟಿದ್ದು ಅವ್ರಿಗೆ.
ಅಲ್ಲಿ ಕುಕ್ಕರ್ ಎತ್ಕೊಳಮ್ಮ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋ, ಟೊಮೆಟೊ.
ಟೊಮೆಟೊ ಟೊಮೆಟೊ
ನಾನ್ ಸೆನ್ಸ್.
ಏನ್ ಸೌಂಡ್ ಆಫ್ ಆಗೋಯ್ತು?
ನೀನ್ಯಾಕೆ ಇದು ಟೊಮೆಟೊ ಕಟ್ ಮಾಡ್ತಿದ್ಯಾ?
ಅವನ್ ಕಟ್ ಮಾಡ್ಬೇಕಿತ್ತು ಅಣ್ಣ ಅಂತ ಫುಲ್ ಲವ್.
ಅದು ಅದು ಪಾಸ್ ಪಾಸ್ ಕೊಟ್ಟೆ.
ಹ್ಮ್ ಪಾಸ್ ಕೊಟ್ಟೆ.
ನಿನಗೆ ಶಿಕ್ಷೆ ಕೊಡ್ತೀವಿ ತಾಳು.
ಏ ಏನ್ ಶಿಕ್ಷೆ ಕೊಡ್ತೀರಾ?
ಅವನಿಗೆ ಬರೋ ದುಡ್ಡೆಲ್ಲ ನೀನ್ ಇಸ್ಕೊಳ್ಳೆ, ಪಾಸ್ ಕೊಡ್ತಾನ ಅವಾಗೂನುವೆ.
ಸರಿ ಆಯ್ತು, ಸರಿ ಆಯ್ತು, ಸರಿ ಓಕೆ, ಪಕ್ಕ ಇಲ್ಲೇ ರೆಕಾರ್ಡ್ ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, ಇವಾಗ ಒಂದು ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಿದೀವಿ. ಇಲ್ಲಿ ಇದು ಒಂದು ಇಂಡಕ್ಷನ್ ಕುಕ್ ಸ್ಟವ್ ಅಲ್ಲಿ ಇದಿಲ್ಲ, ಏನಿಲ್ಲ,
ಅವ್ರು ಕಾಲ್ ಮಾಡೋದು ಕುಕ್ಕರ್ ಅಲೋ ಇಲ್ಲ.
ಹಾ ಅಲ್ಯೂಮಿನಿಯಂ ಅಲೋ ಇಲ್ಲ, ಸಿಲ್ವರ್ ಸ್ಟೀಲೇ ಬೇಕು. ಸೊ ಹಂಗಾಗಿ ಸ್ಟೀಲ್ ಅಲ್ಲಿ ಹೊಸದಾಗಿ ಈ ತರ ಇದ್ರಲ್ಲಿ ಈ ತರ ಫಸ್ಟ್ ಮಾಡ್ತಾ ಇರೋದು ನಾವೇ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತೀನಿ ನಾನು. ಮಾತಾಡಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ತೀನಿ ಈಗ.
ಹ್ಮ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್. ಈ ತರ ಒಂದು ಬಟ್ಲಲ್ಲಿ ಬೋಸಲಿ ಈ ತರ ಒಂದು ಫ್ರೈ ಮಾಡಿ ಆಮೇಲೆ ಕುಕ್ಕರ್ಗೆ ಶಿಫ್ಟ್ ಮಾಡ್ಕೊಂಡು ಅಡ್ಗೆ ಮೇಲೆ ಹೋಗಿಸ್ತೀವಿ. ಸೊ ಮಿಕ್ಕಿದ್ದು ಪ್ರೊಸೆಸ್ ಎಲ್ಲ ಇಲ್ಲ ಆಗುತ್ತೆ. ಸೊ ನೋಡ್ತಾ ಇರಿ, ಆ ಮಾಡ್ಕೊತಾ ಇರಿ, ತಿಂತಾ ಇರಿ.
ನೀವು ಹಿಂಗೆ ಟ್ರೈ ಮಾಡಕ್ ಹೋಗ್ಬೇಡಿ, ನೀವು ಗ್ಯಾಸ್ ಮೇಲೆ ನಿಮ್ಗೆ ಆರಾಮಾಗಿ ಮಾಡ್ಕೊಳ್ಳಿ.
ಬೈದ್ರಲ್ಲ ಅದಕ್ಕೆ.
ಏ ಡಮ್ ಅಂತದ ಇವ್ರು ಯಾರು ಇವ್ರು?
ಅವ್ವಾ ಏ ಫ್ರೆಂಡ್ಸ್, ಪಕ್ಕ ಇವ್ರು ಅಡಿಗೆ ಮಾಡೋದಿಲ್ಲ.
ಅವಣ್ಣ ನೀರ್ ಹೋಗ್ಲಿ ಅಂತ ಆನ್ ಮಾಡು ಅಂತ.
ಡಮ್ ಡಮ್ ಅಂತದೆ. ಆಯ್ತ್, ನೀರ್ ಹೋಗೈತಿ ಈಗ ಎಣ್ಣೆ ಬಿಡ್ರಿ. ಎಣ್ಣೆನ
ಏನ
ನಾನು ಆ ಕಡೆಗೆ ಎದ್ದಿರ್ತೀನಿ.
ತುಪ್ಪನ ಬಿಡ್ರಿ ಬೇಗ.
ಶೀಲ್ಡು
ಹೋಗಿ ಹೋಗಿ ಮುಂದಕ್ಕೆ.
ತುಪ್ಪನ ಎಣ್ಣೆನ ಬೇಗ ಬಿಡ್ರಿ, ಕೊಡ್ರಿ, ಬಿಡ್ತೀವಿ ನಾವಾದ್ರು.
ಹಾ ಎಣ್ಣೆ ಹಾಕಲ್ಲ ಐತೆ, ಎಣ್ಣೆ ಕೊಡಮ್ಮ, ಎಣ್ಣೆ ಕೊಡಮ್ಮ ಐತಲ್ಲ.
ಯಾವ್ದು ಬ್ರ್ಯಾಂಡ್ ಬ್ರೋ ಎಣ್ಣೆ? ಯಾವ ಬ್ರ್ಯಾಂಡ್ ಬೇಕು ಹೇಳಿ?
ಒಣೆ ಬ್ರ್ಯಾಂಡು
ಯಾವ್ದು ಕುಡಿತೀರಾ?
ಕಿಂಗ್ ಫಿಶರ್, ಟುಬರ್ಕೋ, ಬಡ್ವೈಸರು.
ಎಲ್ಲಿ ಒಳಗಡೆನೆ ಇತ್ತ ಬ್ರೋ ಅದು?
ಹಾ
ಒಳಗಡೆನೆ ಇತ್ತ?
ಓ
ಹಾಕ್ರಿ ಎಣ್ಣೆ, ಎಷ್ಟ್ ಬೇಕಾಯ್ತು?
ಎಣ್ಣೆ ಅರ್ಧ ತುಪ್ಪ ಅರ್ಧ ಹಾಕು. ಸೊ ಈಗ ಅದು ಹಾಕ್ಬೇಕಾದ್ರೆ ಹೇಳಮ್ಮ.
ಎಣ್ಣೆ ಹಾಕ್ತಿದ್ದಾರೆ. ಸೊ ಫ್ರೆಂಡ್ಸ್ ನೋಡಿ,
ಜುಲೈ ಅವ್ರು ಮಾತಾಡ್ಬೇಕು.
ಸರಿ ಸುಮ್ಮನೆ ಅವಳು ಹೇಳಿ, ಒಬ್ರು ಹೇಳ್ರಿ.
ಗೈಸ್, ಇವಾಗ ನಾವು ಸನ್ ಪ್ಯೂರ್ ಎಣ್ಣೆ ಹಾಕ್ತಾ ಇದೀವಿ.
ಸನ್
ಎಷ್ಟ್ ಪ್ರೂಫ್ ಹಾಕೋತಾ ಇದೀರಾ?
ಇದ್ರಲ್ಲಿ ಮೂರ್ ಸ್ಪೂನ್
ಸ್ಕೂಪು
ಏ ಸ್ಕೂಪ್ ಅಲ್ಲ ಅದು, ಸ್ಕೂಪು.
ಸ್ಪೂನ್ ಅಲ್ಲ ಅದು.
ನಿಮ್ಗೆ ಎಷ್ಟ್ ಬೇಕಷ್ಟು ಹಾಕೊಳ್ಳಿ ಫ್ರೆಂಡ್ಸ್, ಅಳತೆ ನೋಡ್ಕೊಂಡು.
ಸ್ಕೂಪ್ ಹಾಕೋತಿರೋದು, ಸ್ಕೂಪ್ ಅಲ್ಲ.
ನಮ್ಗೆ ಎಣ್ಣೆ ಜಾಸ್ತಿ ಬೇಕು.
ಆಕ್ಚುಲಿ ಎಣ್ಣೆ ತುಪ್ಪ ಜಾಸ್ತಿ ಇದ್ರೆ ಬಿರಿಯಾನಿ ಚೆನ್ನಾಗಿ ಬರುತ್ತೆ.
ಸಾಕೇನೆ?
ಹೇಳ ಇಲ್ಲೇ ಬ್ಲಾಗ್
ತುಪ್ಪನ ಹಾಕ್ತೇನೆ ಅದಕ್ಕೆ.
ಡಮ್ ಡಮ್ ಅಲ್ಲೋಡಲ್ಲಿ
ಇದು ಶೂಟಲ್ಲಿ ಇದ್ದೆ ಹೇಳು.
ಡಮ್ ಡಮ್ ಅಂತದೆ ಕೊಟ್ಬಿಡು.
ಯಾಕೆ ಏನ್ ನಿಮಿಷ ಹೇಳು.
ಅವನ್ ಮಕ್ಕೆ
ಸ್ಪೂನು
ಆ ವಿಷಯ ಆಗಿದ್ರೆ ಏನು ಹೇಳಕ್ಕೆ ಹೋಗ್ಬೇಡ.
ಅಲ್ಲಾಡ್ಸಕ್ ಸ್ಪೂನ್ ಕೊಡಿ ಬ್ರೋ.
ಪರವಾಗಿಲ್ಲ, ಅದ್ರಲ್ಲಿ ಹಾಕು.
ಪಕ್ಕ ವಿಷಯ ಅಲ್ಲ ತಾನೆ?
ಉಯ್ಯ ಅಷ್ಟೊಂದು
ಹ್ಮ್ ಸರಿ ಆಯ್ತು. ಏನ್ ಮ್ಯಾಟ್ರ್ ಹೇಳಾಯ್ತು?
ಯಾ
ಸಾಕ್ತಾನೆ.
ಹಾಕು ಹಾಕು,
ಪರವಾಗಿಲ್ಲ ಹೇಳಲ್ಲ.
ಹಂಗೆ ಕಣ್ಣು ಮುಚ್ಕೊಳ್ಳಿ ನೀವು.
ಚೆನ್ನಾಗ್ ಬರುತ್ತೆ. ನಾವು ಅವತ್ತು ರೇಷ್ಮಾ ಆಂಟಿ ಮನೇಲಿ ಅಷ್ಟು ತುಪ್ಪ ಹಾಕ್ ಮಾಡಿದ್ರು, ಚೆನ್ನಾಗ್
ಅವ್ರ
ಹ್ಮ್, ಅರ್ಧ ಪ್ಯಾಕ್
ತಿಂದೆ.
ನನಗ್ ತುಪ್ಪ ಕಣ್ಣಿಗೆ ಕಾಣಬಾರ್ದು ಹಾಕ್ಬೇಕಾದ್ರೆ.
ಕಣ್ ಮುಚ್ಕೊಳ್ಳಿ ಮತ್ತೆ.
ಕಣ್ಮುಚ್ಕೊಳಪ್ಪ.
ಶುರು ಮಾಡಿದ್ರು. ಈ ಶುರು ಮಾಡಿರೋ ಖುಷಿಗೆ
ಮಕ್ಕ ಖುಷಿಗಳು ಬಾಯದಕ್ಕೆ
ಕೈ ಹಾಕ್ಬಿಟ್ಟೆ ಬ್ರೋ
ಈ ಶುರು ಮಾಡಿರೋ ಖುಷಿಗೆ ತೇಜು ಬ್ರೋ ಒಂದು ಸಾಂಗ್ ಆಡ್ತಾರೆ. ಆಡಿ ಬ್ರೋ.
ಮಾ ಸರಿಯಾಗಿ ಕುದಿಯಂಗ್ ಕೊಟ್ಬಿಡ್ ಮಾ. ಇವನ್ ಮಕ್ಕಳ್ದು ನೆಕ್ಸ್ಟ್ ಟೈಮ್ ಇಂದ ರೀಲ್ಸ್ ಮಾಡ್ಬಾರ್ದು ಇವನು.
ಅಲ್ಲಿ.
ಮುಂದಕ್ಕೆ ಬಾ ಕ್ಯಾಮ್ರಾ.
ನೀವೇನಕ್ಕೆ ಈರುಳ್ಳಿ ಹಸಿದ್ರಿ?
ನಾ ಅದಿನ್ನು ಕಾಯ್ದೆ ಅವ್ರಿಗೆ ಬಾಳ್ಬೇಕು ಅಂತ ಅಷ್ಟೇ.
ಅದು ಕಾದೈತಾ?
ತನಿಗೆ ಕರ್ಮ ಅಂತಾರಲ್ಲ
ಫೈರ್
ನಾನು ಇಲ್ಲೇ ಇಲ್ಲೇ
ಇದೇನೆ.
ಫೈರ್ ಮಾಡಿ ಹಾಕೊಂಡು
ಬ್ರೋ, ನಮ್ಮ ಹತ್ರ ಬೇಡ, ನಿನ್ ಕರ್ಮ ಇರ್ತಲ್ಲ.
ಏ ಜಾಸ್ತಿ ಕೊಟ್ಬಿಟ್ರಿ.
ಅಷ್ಟೇ ಅದು ಬೇಯೋದು.
ಮೆಣಸಿನ್ಕಾಯಿ ಹಾಕ್ರಿ ಫಸ್ಟ್, ಮೆಣಸಿನ್ಕಾಯಿ ಕೊಡು ಬ್ರೋ.
ಕರ್ಮ ಕರ್ಮ ಇದು ಫಸ್ಟ್
ಮೆಣಸಿನ್ಕಾಯಿ
ಇಲ್ಲ, ಫಸ್ಟ್ ಮಸಾಲೆ
ಅದು.
ಕುದ್ದಿರೋ ಮೆಣಸಿನ್ಕಾಯಿ ಕೊಡು ಬ್ರೋ.
ಹಾಕ್ಬೇಕು
ಆ ಮೆಣಸಿನ್ಕಾಯಿ ಕೊಡ್ತಾ ಯಾವ ತೋಗಿದ್ಯಲ್ಲ ಬ್ರೋ, ಯಾಕೆ ಇದು ಪಲಾವ್ ಎಲೆ ಇಲ್ವಾ?
ಲೈಟ್ಗೆ. ಪಲಾವ್ ಎಲೆ ಒಂದ್ ಮಿಸ್ ಆಗೋಯ್ತು.
ಪಲಾವ್ ಎಲೆ ಇಲ್ಲ.
ಫ್ಯಾನ್ ಏನ್ ಮಾಡ್ರಿ ಬ್ರೋ.
ಅಲ್ಲಿ ಮಡಗಿದ್ದು
ಬೇಡ ಬೇಡ ಬೇಡ, ಈಗ ಬೇಡ.
ಗೈಸ್, ಇವಾಗ ಚಕ್ಕೆ ಲವಂಗ ಎಲ್ಲ ಹಾಕೊಂಡಿದ್ದೀನಿ. ಇವಾಗ ಚಿಲ್ಲಿ ಹಾಕೋತಾ ಇದ್ದೀನಿ.
ಹಾಕ್ಬಿಡ್ರಿ ಹಾಕ್ಬಿಡ್ರಿ.
ಅವಳ ಅವಳು ಮಾತಾಡ್ಬೇಕಾದ್ರೆ ಯಾರು ಮಾತಾಡ್ಬೇಡಿರೋ.
ಬ್ರೋ
ಇಲ್ಲಿಂದ ಏ, ಕಡಿಮೆ ಕೊಡ್ರಮ್ಮ, ಕಡಿಮೆ ಕೊಡು.
ಈರುಳ್ಳಿ ಹಾಕ್ತೀನಿ.
ಈರುಳ್ಳಿ ಈರುಳ್ಳಿ ಹಾಕಿದ ತಕ್ಷಣ ಇದಾಗುತ್ತೆ. ಬರೀ ಈರುಳ್ಳಿ ಮಾತ್ರ ಹಾಕು ಫಸ್ಟ್. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು.
ಪಕ್ಕ ಹೇಳ್ತೀನಿ ಬ್ರೋ.
ಉಪ್ಪಿನ ಪುಡಿ ಆಗೋದ್ರಿಸ್ಬಿಡ್ರಿ ಈರುಳ್ಳಿ.
ಯಾರು ಫ್ರೈ ಮಾಡಲ್ಲ.
ನನಗೆ ನಮ್ಮ ಅಣ್ಣ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ ಗೈಸ್.
ಅಣ್ಣ ತಂಗಿ ಸೇರ್ಕೊಂಡು ಅದೇನ್ ಮಾಡ್ತೀರ ನೋಡ್ತೀನಿ.
ಮುದ್ದು ಅಣ್ಣ, ಪೆದ್ದು ತಂಗಿ.
ಒಂದ್ ನಿಮಿಷ, ಒಂದ್ ನಿಮಿಷ ತಡಿ ಬ್ರೋ, ಒಂದ್ ನಿಮಿಷ ತಡಿ ಬ್ರೋ, ಒಂದ್ ನಿಮಿಷ.
ಓಕೆ ಓಕೆ ಮಾಡ್ರಿ, ನಿಮ್ ಮಾಡಿ. ಫ್ರೆಂಡ್ಸ್, ನಾನು ಇಲ್ಲಾಂದ್ರೆ ಇವ್ರು ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ. ಸೊ
ಸಾಕಡೆ ಇದು ಚಿಕನ್ ಹಾಕಿದೀನಿ, ಚಿತ್ರಾನ್ನ ಮಾಡ್ತೀನಿ, ಬಿರಿಯಾನಿ ಮಾಡ್ತೀನಿ.
ಮೈಕ್ ಹುಷಾರಿ ಇಟ್ಕೊಳ್ರಿ.
ಎಷ್ಟು ಬಾಕ್ಸ್ ಅರೇಂಜ್ ಮಾಡಕ್ಕೆ.
ಬೇಗ ಅಳ್ಳಾಡ್ಸ್ ಬ್ರೋ, ಸೀದೋಯ್ತಾ.
ಗೊತ್ತಾಯ್ತಮ್ಮ?
ಬ್ರೋ, ಏನಾಗಿಲ್ಲ ಬ್ರೋ.
ಇದು ಇನ್ನು ಇನ್ನು ಫ್ರೈ ಆಗ್ಬೇಕು.
ಅಲ್ಲಿ ಇಟ್ಕೊ ಬ್ರೋ, ಅಲ್ಲಿ ಇಟ್ಕೊ ಬ್ರೋ ನೀನು. ಮದ್ವೆಗ ಐನೂರು ಕೆರೆ ಮಾಡ್ಕೊಡೋಣ ನೀನು ಹೇಳ್ಬಿಡು ಹೀಗೆ.
ಏನ?
ನಮ್ಮ ಮದ್ವೆಗ ಅಡ್ಗೆ ಐನೂರು ಕೆರೆ.
ಐನೂರು ಜನಕ್ಕೆ?
ಐನೂರಲ್ಲ, ಎಂಟು ಎರಡುವರೆ ಸಾವಿರ.
ಎರಡೂವರೆ ಸಾವಿರ ಜನಕ್ಕೆ.
ನಮ್ಮನೆ ಒಂದು ಒಂದು ಒಂದೂವರೆ ಸಾವಿರ ಜನ ಆಗ್ತಾರೆ.
ನೋಡಿ ಫ್ರೆಂಡ್ಸ್, ಆಗ್ಲೇ ಮದುವೆ ಪ್ಲಾನ್ ಮಾಡ್ತಾವ್ರ ಇಲ್ಲಿ. ಯಾವಾಗ ಮದುವೆ? ಸೀಕ್ರೆಟ್ ರಿವೀಲ್ ಮಾಡಿ ನಮ್ಮ ಥ್ರಿಲ್ಲಿಂಗ್ ಟಾಕೀಸ್ ಅಲ್ಲಿ.
ಇನ್ನು ಆರು ವರ್ಷ ಗಾಯ್ಸ್.
ಆರು ವರ್ಷ.
ಅವರಿಂದ ನಮ್ ಲವ್ ಬ್ಲಾಗ್ ಗೆ ವೆಯ್ಟ್ ಮಾಡ್ತಾ ಕೂತಿದ್ದಾರೆ.
ಬಿಡಿ ಗಾಯ್ಸ್.
ಲವ್ ಬ್ಲಾಗ್
ಚೈತಾಗ್ ಮದ್ವೆಗೆ ಎರಡ್ ಮಕ್ಳು ಇರ್ತವೆ, ವರುಣಗ್ ಮದ್ವೆಗೆ ಎರಡ್ ಮಕ್ಳು ಇರ್ತವೆ.
ಇವಳು ಮದ್ವೆ ನಾಲ್ಕು ಮಕ್ಳು ಇರ್ತವೆ.
ವರುಣ್ ಬ್ರೋ ಹನ್ನೆರಡು ಇರ್ತವೆ.
ನಿಮ್ದೆರಡು ಅವ್ರದ್ದೆರಡು, ಅವ್ರಿಗೆ ಅವ್ರಿಗೆ ಕೊಡ್ತೀರಾ? ನಾಲ್ಕು ಇರ್ತವೆ.
ಇವ್ರಿಬ್ರದ್ದು ನಾನೇ
ಬ್ರೋ, ಮಧ್ಯದಲ್ಲಿ ಇಟ್ಕೊ ಬ್ರೋ, ಅದನ್ನ ಮಧ್ಯೆ.
ಜೀವನದಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ಕೆ.
ಅದೇ ಸುಡ್ತಾ ಇಲ್ಲ, ಕೈಲಿ ಇಟ್ಕೊ ಬ್ರೋ.
ಸುತ್ತಾರಲ್ಲ, ಶುರು ಮಾಡ್ಬಿಟ್ರಲ್ಲ ಅದಕ್ಕೆ.
ಇವಾಗ ಟೊಮೆಟೊ ಹಾಕುತ್ತಾ ಇದ್ದೀನಿ.
ಅದೇ ನಾರಲ್ಲ ಟೊಮೆಟೊ. ನೀರ್ ಹಾಕಿದ್ರೆ ಆರುತ್ತೆ.
ನೀರ್ ಟೊಮೆಟೊ
ಎಣ್ಣೆ ಬ್ರೋ, ಎಣ್ಣೆ ಬಿಡು, ಎಣ್ಣೆನ ಕಾ- ಕುದ್ಸು.
ಓ, ಕುಸ್ಬು ನೀರ್ ಹಾಕ್ಬಿಟ್ಟು ಬೆಂಕಿ ಎತ್ಕೊಂಡ್ಬಿಡ್ಲಿ.
ಬೆಂಕಿ ಹತ್ಕೊಳ್ಳಲ್ಲ, ಆ ಪಟ ಪಟ ಚಟ ಪಟ.
ಟೊಮೆಟೊ ಸ್ವಲ್ಪ ಫ್ರೈ ಆಗಿ.
ಅಲ್ಲಾಡ್ಸಿ ಇದೈತೆ. ಚೆಫ್, ಏನ್ ಚೆಫ್ ಇದು? ನೀವೇ ದೊಡ್ಡ ಚೆಫ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ವಲ್ಲ?
ಗೈಸ್, ಇವ್ರು ಮರ್ಸ್ಬಿಟ್ರು ಗೈಸ್ ನನಗೆ.
ಇವಾಗ ಹಾಕಿ, ಮಧ್ಯಕ್ಕೆ ಹಾಕು, ಮಧ್ಯೆ ಹಾ, ಮಧ್ಯೆ ಹಾಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇನ್ನೊಂದ್ ಸ್ವಲ್ಪ ಹಾಕು.
ಇನ್ನೊಂದ್ ಸ್ವಲ್ಪ ಹಾಕೋಬೇಕು.
ಹಾ.
ಇಲ್ಲೇ ಅದಕ್ಕೆ ಹಾಕ್ತೀನಿ.
ಅದು ವೇಸ್ಟ್ ಆಗುತ್ತೆ.
ಹ್ಮ್, ಸಾಕ್ ಸಾಕ್ ಸಾಕು, ಅದನ್ನ ಹಾಕ್ಬಿಡ್ಬೇಕು. ಕೈ ಹಾಕು, ಕೈ ಹಾಕ್ಬಿಡ ಬ್ರೋ. ಕೈ ಅದ್ ಸುಡಲ್ಲ ಬ್ರೋ, ಹಿಡ್ಕೊ ಬ್ರೋ, ಸುಡಲ್ಲ. ಕೈಯಲ್ಲಿ ಎಲ್ಲಿ ಸುಡುತ್ತೆ ಬ್ರೋ?
ಇಡ್ಕೊ ಬ್ರೋ ನೀನು.
ಏನ್ ಸುಡ್ತೈತಲ್ಲಿ?
ಏಯ್.
ಸುಡಲ್ಲ.
ಹೆಂಗೆ ಗೊತ್ತಿದು?
ಅದು ನೀರಿದ್ರೆ ಮಾತ್ರ ಇಲ್ಲಿಂದ ಇಲ್ಲಿ ಸುಡುತ್ತೆ. ಈ ಗುರಿ ಅಲ್ಲಿ.
ಕೊಡಿ, ಕೊಡಿ, ಕೊಡಿ.
ಸಾಕ್ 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 ಸಾಕ್. ಏ ತಡಿ ಬ್ರೋ, ಒಂದಿಷ್ಟು ಹೊತ್ತು ಬರೀ ಅದ್ ಮಾತ್ರ ಮಿಕ್ಸ್ ಮಾಡ್ಬೇಡಿ. ಬಿಡು ಬ್ರೋ ಇಲ್ಲಿ. ನೀ ಇಷ್ಟ ಹಿಂಗ್ ಅನ್ರಿ, ಇಷ್ಟ ಸಾಕು. ಅದೇ ಬೇಕಿತ್ತ ಮಗನೇ, ಚಿಕ್ಕ ಪುಕ್ಕಡಿಲೇ ಮನೆ.
ಎಲ್ಲ ಸೀದೋದ ದಡಿಲಿ.
ಅದಕ್ಕೆ ಕ್ಯಾಮ್ರಾ ಮುಂದೆ ಇಲ್ಲಪ್ಪ, ನಾವು ರೆಸ್ಟ್.
ಬ್ರೋ, ಸ್ವಲ್ಪ ಕೈ ಹಾಕು ಬ್ರೋ. ಕೈ ಹಾಕು ಬ್ರೋ ಒಂಚೂರು.
ನಮ್ಗೆ ರೆಸ್ಟ್ ಅಲ್ವಾ ಬ್ರೋ ನಮ್ಗೆ?
ಅಣ್ಣ ತಂಗಿ ಸೇರ್ಕೊಂಡು ಅದೇನ್ ಮಾಡ್ತೀರಾ ಮಾಡಿ.
ಆಯ್ತು, ಪರವಾಗಿಲ್ಲ, ಮಾಡ್ತೀವಿ ಬಿಡಿ ಬ್ರೋ, ಗಟ್ಟಿ ಹಿಡ್ಕೊತೀನಿ. ದೇವ್ರಾ?
ಚುಮ್ಮು ಚುಮ್ಮು ಅನಿಸ್ತಾ ಇದ್ಯಾ?
ಈಗ ಯಾಕೆ ಬಂದೆ? ಯಾವಾಗ ಓವರ್ ಆಡ್ಬೇಡ.
ಗಾಯ್ಸ್, ನನಗಂತೂ ಲೆಗ್ ಪೀಸ್ ಬೇಕು, ಈಗಲೇ ಹೇಳಿದ್ದೀನಿ. ಲೆಗ್ ಪೀಸ್ ಯಾರ ಕೈ ಹಾಕಿದ್ರೆ ಕೊಂದೇ ಹಾಕ್ತೀನಿ.
ಲೆಗ್ ಪೀಸ್ ಎಲ್ಬಿಟ್ಟ.
ಇದೇ ಮಾತು, ಇದೇ ಮಾತು ನೋಡೋಣ.
ಲೆಗ್ ಪೀಸ್ ಎಲ್ಲ ಇವಳು ಕೆ ಎಫ್ ಸಿ ಮಾಡಕ್ ಹೋಗಿ ಮನೆ ಚಡಪಡ ಚಡಪಡ ಅಂತಿದ್ಲು.
ಏನ್ ಡಮ್ ಡಮ್ ಅಂತ ಐತೆ ಎಲ್ಲ ಕಡೆ.
ಹಂಗ ನೆಕ್ಸ್ಟ್ ಸುರಭಿನ ಚೆಫ್.
ಏನು ಕೆ ಎಫ್ ಸಿ ಡಮ್ ಡಮ್ ಅನ್ನಾಕ್ತಾಳೆ.
ಇಲ್ಲ ಬ್ರೋ, ನಾನೇ ಮಾಡ್ತೀನಿ.
ಬ್ರೋ ನೋಡ್ರಿ ಸಾಕೈದು.
ಇನ್ನು ಇನ್ನ ಫ್ರೈ ಅಲ್ಲಿ, ಇನ್ನ ಫ್ರೈ.
ಅವ್ರಿಗೆ ಗಣ್ಣ
ಅದ್ ಸಾಕಾದಾಗ ನಾನೇ ಹೇಳ್ತೀನಿ.
ಏನ್ ಮಾಡ್ತಾ ಇದೀವಿ?
ಮಾಡ್ತಾ ಇರಿ, ಅದು ಚೆನ್ನಾಗಿ ಅದು ಇದಾಗ್ಬೇಕು ಅದು.
ಎಣ್ಣೆ ಕಮ್ಮಿ ಆಯ್ತು ಫ್ರೈ ಮಾಡಿರುವಂತದಕ್ಕೆ.
ಮ್ಯಾರಿನೇಟ್ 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 ಹಾಕ್ನಾ?
ಯಾವ ನೈಟ್?
ಹ್ಮ್, ಹಾಕ್ ಹಾಕ್.
ಹಾಕಿ, ಅದನ್ನ ಇವಾಗ ಹಾಕ್ತಾ ಇದೀವಿ.
ಆಹಾ.
ಅಣ್ಣ, ಬೇಗ ಹಾಕಿ, ನೀವು ಹಾಕಷ್ಟಲ್ಲ ಅಷ್ಟೇ.
ಅಯ್ಯೋ.
ಕಡಿಮೆ ಮಾಡು.
ಚೆನ್ನಾಗಿರುತ್ತೆ ಬಿಡ್ತಾ ಇದ್ರೆ ತಿನ್ಬೇಕು ಅನಿಸ್ತಾ ಇತ್ತು ಕಲ್ಚರ್ ನೋಡಿದ್ರೆ.
ಅನ್ಸುತ್ತೆ ನಿಮ್ಗೆಲ್ಲ ಅನ್ಸುತ್ತೆ.
ಗೈಸ್, ಕೆಲಸ ಮಾಡ್ರು.
ಸ್ಟೀಲ್ ಅದೇ ಬೆಟರ್ ಆಗಿರ್ತಿತ್ತು.
ಇರೋದ್ರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಮ್ಮ. ಥ್ರಿಲ್ಲಿಂಗ್ ಟಾಕೀಸ್ ಇದು ಬಜೆಟ್.
ನಾವ್ ಏನಾರ ಮಾಡಕ್ಕಾಗಲ್ಲ, ಅದ್ರಲ್ಲೇ ಮಾಡ್ಬೇಕು, ಅದೇ ಥ್ರಿಲ್.
ಬಾಯ್ಲೆ ಇವ್ ನಿಮಿಷ, ನಾ ತಿರುಗಿಸ್ತೀನಿ.
ಕೊಡಿ ಕೊಡಿ, ನಾ ಮಾಡ್ತೀನಿ, ಕೈ ತೊಳ್ಕೊಬರ್ತೀನಿ.
ನಾ ತಿರುಗಿಸ್ತೀನಿ. ಬಾಯ್ ಸ್ವಲ್ಪ.
ಸ್ವಲ್ಪ
ರೆಸ್ಟ್ ಕೊಡ್ತಾ ಇದೀವಿ ಈಗ. ಸ್ವಲ್ಪ ಕೈ ನೋವು ಬಂದೈತೆ ಅವ್ರಿಗೆ.
ಅಮ್ಮ, ನಾನು ಸೆವಿ ಸೆವಿ ಚಿಕನ್. ಏನ್ ಏನೇನ್ ಕೊಟ್ಟವ್ರೆ? ಸೀರಮ್ ಗೀರಮ್ ಎಲ್ಲ ಕೊಟ್ಟವ್ರ?
ಅದೇನಮ್ಮ ನೋಡಿಲಿ, ಅವೆಲ್ಲ ಮಿಕ್ಸ್ ಮಾಡ್ಬೇಡ. ಯಾವ್ದಾವ್ದು ಯಾವ್ದಾವ್ದಕ್ಕೆ ಇಟ್ಟಿದೆ ಯಾವ್ದಾವ್ದಕ್ಕೆ ಇಡ್ಬೇಕು ಆ.
ಆಹಾ ಫ್ರೆಂಡ್ಸ್, ಚಿಕನ್ ನೋಡ್ತಾ ಇದ್ರೆ.
ಅದು ಇವಾಗ ಕುಕ್ಕರ್ ಹಾಕಿದ್ರೇನೆ ಫ್ರೈ ಆಗೋದು.
ಹ್ಮ್ ಸಾಕು ಇವಾಗ ಬಿಡಿಗೆ ಇಷ್ಟು ಸಾಕಿದ್ರೆ ಸಾಕು ನಮ್ಗೆ. ಎಣ್ಣೆ ಕಾಯಕ್ಕೆ ಇಡೋದ್ರು ಅದನ್ನೇ ಹೇಳಿದ್ ನಿಂಗೆ.
ಗಾಯ್ಸ್, ಹೋಗ್ಬೇಕು ಇವಾಗ.
ಹೆಲ್ಗೆ?
ಕುಕ್ಕರ್ ಗಿಡಕ್ಕೆ.
ಸೊ ಫ್ರೆಂಡ್ಸ್, ಇಲ್ಲಿ ನಮ್ಗೆ ಅದೇ ಹೇಳಿದ್ನಲ್ಲ, ಕುಕ್ಕರ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಈಗ ಶಿಫ್ಟ್ ಮಾಡ್ಕೋತೀವಿ ಕುಕ್ಕರ್ಗೆ. ಆ, ಈ ತೇಜು ಆಚೆ ಕಡೆ ಹೋಗಿದ್ದಾನೆ, ಏನ್ ಮಾತಾಡಕ್ಕೆ. ಅವ್ರು ಇನ್ನೊಂದು ಹುಡುಗಿದ್ದಾಳೆ, ಅವ್ರ ಜೊತೆ ಮಾತಾಡಕ್ಕೆ. ವರುಣ್ ಬಂದು ಕ್ಯಾಮ್ರಾ ಹಿಡಿತಾ ಇದ್ದಾನೆ. ಸೊ ಈಗ ನಾವು ಬಂದ್ಬಿಟ್ಟು ಶಿಫ್ಟ್ ಮಾಡ್ತಾ ಇದೀವಿ.
ನಾನು ಅಂತೆ.
ಹ್ಮ್, ಅದೇ ಹೇಳ್ತಾ ಇರೋದು. ಏನ್ ನಾನು ಅದು ಹೇಳ್ಬೇಕು ಅನ್ಕೊಂಡಿದ್ದೆ, ಅವನೇ ಅದೇ ಹೇಳ್ತಾ ನಿಮ್ಗೆ.
ಇವ್ಳು ಫೋನ್ ಮಾಡ್ತಾಳೆ ಅಂತ ಹೇಳ್ರಿ.
ಮನ ಮರದಿಲ್ವಾ ನಿನಗೆ? ಹಾ, ಒಂಚೂರಾದ್ರೂ ಐತೆ ಮನ ಮರದಿ.
ರೂಪಾಯಿ ಅಡ ಇಟ್ಬಿಟ್ಟಿದೀನಿ, ಅದೇ ಕಾಯಿನ್ ಕೇಳ್ತಾರೆ ಚೇತನ್, ನನ್ನ ಹತ್ರ ಕಾಯಿನ್ ಇಲ್ಲ.
ಸೊ ಫ್ರೆಂಡ್ಸ್, ಬನ್ನಿ ಇವಾಗ ಅಡಿಗೆ ಮನೆಗೆ ಶಿಫ್ಟ್ ಆಗೋಣ. ಸ್ವಲ್ಪ ಅಲ್ಲಿ ಕಂಜೆಸ್ಟೆಡ್ ಇದೆ. ಸೊ
ಗೈಸ್, ಇದು ಫ್ರೈ ಆದ್ರೂ ಫ್ರೈ ಆಗದಿದ್ರು ಚೆನ್ನಾಗಿ ಟೇಸ್ಟ್ ಇರುತ್ತೆ.
ಆಗುತ್ತೆ ಬಿಡು.
ಇದು ಈ ಕೊತ್ತಂಬರಿ ಮತ್ತೆ ಪುದೀನಾದ ಒಂದು ಫ್ಲೇವರ್ ಹಿಡಿಬೇಕು.
ಮೈಕಲ್ಲಿ ಮೈಕಲ್ಲಿ ಇಲ್ಲಿ ಐತಲ್ಲ.
ಅಲ್ಲೇ ಐತೆ ಕಣ.
ಸಾಕು, ಬಿರಿಯಾನಿ ಪೌಡರ್ ಅಲ್ಲೂ ಮಿಕ್ಸ್ ಮಾಡಿದ್ರೆ ಜಾಸ್ತಿ. ಇವಾಗ ಸ್ವಲ್ಪ ನಿಂಬೆ ಹುಳಿ ಬಿಡ್ತಾ ಇದೀನಿ.
ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ.
ಯಾಕೆ?
ಸಾಂಗ್ ಆಡ್ತಾ ಇದೀನಿ ನಿನ್ಗೋಸ್ಕರ ಅನ್ಕೊಂಡ.
ಗೈಸ್, ಅರ್ಧ ಹೋಳು ಹಾಕೊಂಡಿದ್ದೀನಿ, ಸಾಕು. ಇಷ್ಟು ಜನಕ್ಕೆಲ್ಲ ಅಡಿಗೆ ಮಾಡೋ ಅಭ್ಯಾಸ ಇಲ್ಲ, ಇಬ್ರಿಗೆ ಮಾಡೋ ಅಭ್ಯಾಸ, ಅಮ್ಮಂಗೆ ನಂಗೆ.
ಬಿಲ್ಡಪ್ ತಗೋತಾನೆ.
ಇಷ್ಟೆಲ್ಲ ನನ್ಗೆ ಹೆಲ್ಪ್ ಮಾಡಕ್ ಆಗ್ತಾ ಇಷ್ಟು ಇಷ್ಟ ಜನಕ್ಕೆ ಮಾಡ್ಬೋದು ಅನ್ನೋ ಧೈರ್ಯ ಕೊಟ್ಟಿದ್ದೆ ಯಾರು ಗೊತ್ತಾ ಗೈಸ್ ನಿಮ್ಗೆ? ವರುಣ್ ಅಣ್ಣ.
ಎಷ್ಟು ಎಷ್ಟು ಕೊಟ್ಟ ಪೇಮೆಂಟ್? ಪೇಮೆಂಟ್ ಎಷ್ಟು ಕೊಟ್ಟ? ಜಿಂಗಿ ಚಕ ಜಿಂಗಿ ಚಕ THRILLING-TALKIES
ಸಬ್ಸ್ಕ್ರೈಬ್ ಮಾಡಕ
ಮಾಡಕ ಮಾಡಕ.
ಮತ್ತೆ ನೋಡಿ ಇಲ್ಲಿ ತೋರಿಸ್ಬೇಕಂತೆ. ಹಾ.
ಚೆಫ್ ಬಂದ್ಬಿಟ್ಟು ಮೊಸರು ಬಜ್ಜಿ ಮಾಡ್ತಾವ್ರೆ. ನಾನು ಅಕ್ಕಿ ಹಾಕಿದೀನಿ, ಕುದಿ ಬಂದಿದೆ ನೀರು.
ಮೊಸರು ಬಜ್ಜಿ ಎಲ್ಲ ರೆಡಿ ಮಾಡ್ಕೋತವ್ರೆ ಫ್ರೆಂಡ್ಸ್. ಮೊಸರು ಬಜ್ಜಿ ಇನ್ನೂ ಮಾಡ್ತಿಲ್ಲ.
ಸೊ ಬನ್ನಿ, ಅಕ್ಕಿ ಕುದಿ ಬಂದ್ಮೇಲೆ ಅಕ್ಕಿ ಹಾಕಿದೀನಿ. ಸೊ ನೀರನ್ನ ನೀವೇ ನೋಡಿ ಅಳತೆ ಮಾಡಿ ಹಾಕೋಬೇಕು, ಎಷ್ಟು ಏನ್ ತಗೊಂಡಿದ್ರೆ ಅಳತೆ ಅಂತ. ಸೊ ನಾವು ಅಳತೆ ಮಾಡಿ ಹಾಕೊಂಡಿದೀವಿ. ಸೊ ಈಗ ಕುಕ್ಕರ್ ಮುಚ್ತಾ ಇದೀವಿ. ವಿಜಿಲ್ ಹೊಡೆದ್ಮೇಲೆ ತಗೊಂಡ್ ತಿಂತ ಅಂತ ತಿಂತ ಇರೋದೇ.
ವಿಜಿಲ್ ಹೊಡೆದ ತಕ್ಷಣ ತಗೊಂಡ್ ತಿನ್ನೋದಾ?
ವಿಜಿಲ್ ಆರ್ಬೇಕು.
ಅಲ್ಲಿ.
ಏನ್ ತಪ್ಪೇನಾಗಿಲ್ಲ ಗಾಯ್ಸ್, ಸೂಪರ್ ಆಗಿದೆ, ಗಮ್ಮಂತ ಇದೆ.
ಹೊಡೆದು ಸೋಟು.
ದಮ್ ಸಕ್ಕದ ಕಟ್ಟವ್ರೆ ಗಾಯ್ಸ್.
ಆಕ್ಚುಲಿ ನಾವೊಂದು ತಪ್ಪು ಮಾಡಿದ್ವಿ. ಏನ್ ಹೇಳು ಹೇಳು.
ಅಕ್ಕಿ ನೆನಾಕಿದ್ದು.
ಅಕ್ಕಿನ ಬೇಗ ನೆನೆ ಹಾಕ್ಬಿಟ್ಟಿದ್ವಿ, ಅದು ಉಂತೋಗ್ಬಿಟ್ಟೈತೆ. ಸೊ ಹಂಗಾಗಿ ನಾವು ಮಾಡಿರೋ ಒಂದು ತಪ್ಪೇ ಆಗಿದೆ.
ಇಬ್ರಿಗೂ ಇದ್ರಲ್ಲೇ
ಟೇಸ್ಟ್ ಹೇಗಿದೆ ನೋಡೋಣ ಬನ್ನಿ.
ಸಪ್ರೇಟ್ ಇದ್ರಲ್ಲಿ ಯಾಕೆ?
ಏನ್ ಅಷ್ಟೊಂದಿಲ್ಲ.
ಆಯ್ತು.
ಫೋನ್ ಬರ್ತೈತೆ. ಏನ್ ತಪ್ಪಾಗ್ಬಿಡೈತೆ?
ಬಿರಿಯಾನಿ ಅಂತೂ ಸಕ್ಕತ್ತಾಗೈತೆ, ಟೇಸ್ಟ್ ಅಂತೂ ಮಸ್ತಾಗೈತೆ. ಬಟ್ ಏನಂದ್ರೆ ಅವರು ಮಾಡಿದ ಮಿಸ್ಟೇಕ್, ಸ್ವಲ್ಪ ಅನ್ನನ ಅಕ್ಕಿನ ಉಣ್ಸಿಟ್ಬಿಟ್ಟು ಜಾಸ್ತಿ ಹೊತ್ತು ಉಣ್ಸಿಟ್ಬಿಟ್ರು. ಸೊ ಅನ್ನ ಸ್ವಲ್ಪ ಮೆತ್ತೆ ಮೆತ್ತೆ ಬಂದ್ಬಿಟ್ಟಿದೆ ಅಷ್ಟೇ, ಬಿಟ್ರೆ ಬೇರೆ ಏನು ಫಾಲ್ಟ್ ಇಲ್ಲ. ತುಂಬಾ ಚೆನ್ನಾಗಿದೆ ಬಿರಿಯಾನಿ, ಸೀರಿಯಸ್ ಆಗಿ ಹೇಳ್ತಾರೆ.
ಸೌತೆಕಾಯಿ. ಅಡ್ಗೆ ಅಂತೂ ತುಂಬಾ ಚೆನ್ನಾಗಿದೆ.
ಅಡ್ಗೆ ಅಲ್ಲ, ಬಿರಿಯಾನಿ ಅದು.
ಅದು ಅಡ್ಗೆ ಅಲ್ವಾ?
ಅಡ್ಗೆ ಅಂದ್ರೆ ಮುದ್ದೆ, ಸಾರು, ಕಾಳು ಎಲ್ಲ ಇರುತ್ತೆ.
ಬಿರಿಯಾನಿ ಏನಂತಾರೆ?
ಅಡುಗೆಯಲ್ಲಿ ಬರುವ ಪದಾರ್ಥಗಳಿವೆಲ್ಲ.
ನಿಮಗೆ ಬಾಯ್ ಕೊಡಕ್ಕಾಗತ್ತ ನಮ್ಗೆ?
ಬಿರಿಯಾನಿ ತುಂಬಾ ಚೆನ್ನಾಗಿದೆ.
ಇದು ಬಿರಿಯಾನಿ, ಇದು ಬಿರಿಯಾನಿ ಅಲ್ಲ, ಚಿಕನ್ ಬಿರಿಯಾನಿ.
ಅನ್ಕೊಂಡಿರ್ಲಿಲ್ಲ ಇಷ್ಟು. ಅದಕ್ಕೆ ನಾನು ಏನು ಮಾತಾಡಲ್ಲ.
ಇಲ್ಲಿ ಇಲ್ಲಿ ಮಾತಾಡ್ತಾ ಇಲ್ವಾ? ಇಬ್ರು ಮಾತಾಡ್ತಾ ಇದೀವಿ, ಇಬ್ರು.
ಅವ್ರಿಬ್ರು ಮಾತಾಡ್ಲಿ ಬಿಡು ಅವ್ರಿಬ್ರು. ಏನೋ?
ಇದು- ಇದು ಚೆನ್ನಾಗಿದೆ ಗಾಯ್ಸ್, ಇದು ಬಿರಿಯಾನಿ ಗಾಯ್ಸ್ ಅಂತ ಇಬ್ರು ಮಾತಾಡ್ತಾರೆ. ಅದಕ್ಕೆ ನಾನು ಮಧ್ಯಕ್ಕೆ ಬಾಯ್ದು ಹಾಕಿದ್ದು.
ಲೆಮನ್ ಕುಡಿ.
ಕೊಡಿ ಮತ್ತೆ ರಿವ್ಯೂ ಕಲಿಯೋದು ಅಂತ ಹೇಳ್ಬಿಡಿ.
ತುಂಬಾ ಚೆನ್ನಾಗಿದೆ ಬಿರಿಯಾನಿ. ಚೈತ್ರ ಫಸ್ಟ್ ಟೈಮ್ ಬಿರಿಯಾನಿ ಮಾಡಿರೋದು.
ಫಸ್ಟ್ ಟೈಮ್ ಅಲ್ಲ ಗೈಸ್, ಇಷ್ಟ ಜನ ಫಸ್ಟ್ ಟೈಮ್.
ನೀನೇ ತಾನೇ ಅವಾಗ? ಹ್ಮ್, ನಾನು ಅದನ್ನ ಹೇಳಿದ್ದು.
ಅದನ್ನ ಮೆನ್ಷನ್ ಮಾಡ್ಬೇಕಿತ್ತು.
ಇಷ್ಟು ಜನಕ್ಕೆ ಇವತ್ತೇ ಫಸ್ಟ್ ಟೈಮ್ ಬಿರಿಯಾನಿ ಮಾಡಿದ್ದು.
ಹಂಗಾರೆ ಎಷ್ಟ್ ಜನಕ್ಕೆ ಮಾಡ್ತಿದ್ರು?
ಎರಡ್ ಜನ, ಇಬ್ರಿಗ್ ಮಾತ್ರ. ಎರಡ್ ಜನಕ್ಕೆ.
ಹಾ ಸುರಭಿ.
ನಾನು ಆಗ್ಲೇ ಎಲ್ಲಾಯ್ತು.
ಹೇಳಿದ್ದು ಅವಳ ಬದಲು ನಾನು ಹೇಳ್ತೀನಿ, ಚೆನ್ನಾಗೈತೆ.
ಹ್ಮ್ ಅಡುಗೆ ತುಂಬಾ ಚೆನ್ನಾಗೈತೆ.
ಪೀಸ್ ಕಮ್ಮಿ ಹಾಕಾರ.
ಪ್ರಕಾಶ್ ಬ್ರೋ ತಪ್ಪು ಮಾಡ್ಬಿಟ್ಟವ್ರೆ, ಅವ್ರಿಗೆ ಊಟ ಆದ್ಮೇಲೆ ಶಿಕ್ಷೆ ಇರುತ್ತೆ.
ಗೈಸ್,
ಮನುಷ್ಯ ಅಂದ್ಮೇಲೆ ತಪ್ಪು ಮಾಡೋ ಸಹಜ ಫ್ರೆಂಡ್ಸ್.
ಅವ್ರು ಈಗ ಅಕ್ಕಿನ ಜಾಸ್ತಿ ನೆನ್ಸಿಟ್ಟಿ ಹಾಕಿರೋದು ಕಾರಣ ಸ್ವಲ್ಪ ಮೆತ್ತೆ ಮೆತ್ತೆ ಬಂದಿದೆ. ಅದಕ್ಕೆ ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ನೀವೇ ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಪ್ರಕಾಶ್ ಬ್ರೋಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ
ಹೇಳಪ್ಪ ತೇಜು.
ಬಿರಿಯಾನಿ ಚೆನ್ನಾಗೈತೆ ಗಾಯ್ಸ್, ಇಷ್ಟ ಆಯ್ತು, ಟೇಸ್ಟು ಚೆನ್ನಾಗೈತೆ. ತಪ್ಪು ಏನಾದ್ರು ಅಂದ್ಬಿಟ್ರೆ ಎಲ್ಲ ಚೆನ್ನಾಗೈತೆ.
ಏನ್ ಹೇಳ್ತಿದ್ದೀರಾ? ಪ್ರಕಾಶ್ ಬ್ರೋ ಕೊಡ್ತಾರೆ ನೋಡ್ರಿ, ಇವಾಗ ಕೊಡ್ರಿ ಬ್ರೋ.
ನೀನ್ ಹೇಳು.
ನೀವು ಕೊಡಿ ಆಮೇಲೆ ನಾನು
ಹೌದು, ಅವ್ರೇ ಕೊಡ್ತಾರಾ? ಅವ್ರು ಮಾಡ್ಬಿಟ್ಟು ಅವ್ರೇ ಕೊಡ್ತಾರಾ?
ನೀನ್ ತಿಂತಿದ್ದೀರ, ನಿನಗೇನ್ ಅನ್ಸೈತೆ ಹೇಳು.
ನಾನು ಫಸ್ಟ್ ಟೈಮ್ ಮಾಡಿದ್ದು, ನನಗೆ ಖುಷಿ ಆಯ್ತು.
ಚೆನ್ನಾಗಿದೆ.
ಗೈಸ್, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಅದೇ ಸ್ವಲ್ಪ ಖಾರ ಇದೆ ಅಷ್ಟೇ.
ಸ್ವಲ್ಪ ಮೆತ್ತೆ ಮೆತ್ತೆ ಆಗಿದೆ ಅಂತ ಅಷ್ಟೇ.
ಬಟ್ ನಾನು ಇಷ್ಟು ಜನಕ್ಕೆ ಅಡುಗೆ ಮಾಡಿರೋದು ಇದೇ ಫಸ್ಟ್ ಟೈಮ್, ಹಾಗಾಗಿ ನನಗ್ ನಾನೇ.
ಅವಳೇನ್ ಒಬ್ಳೆ ಮಾಡಿಲ್ಲ, ಎಲ್ಲ ನಾವು ಕಟ್ ಮಾಡ್ಕೊಟ್ಟಿದ್ದೀನಿ.
ಫ್ರೆಂಡ್ಸ್, ಶೆಫ್ ಶೆಫ್
ಹ್ಮ್ ಅದನ್ನ ತಿಳ್ಕೊ, ಅದನ್ನ ತಿಳ್ಕೊಬ ಆಮೇಲೆ.
ಭಟ್ರು.
ಶೆಫ್ ಕೈಲೇ ಕೇಳೋಣ, ಪುಟ್ಟ ಹೆಲ್ಪ್ ಮಾಡಿದ್ದಾರೆ ಜಾಸ್ತಿ.
ಅವರೇ ಜನಗಳ ನೋಡ್ಬಿಟ್ಟು ನಿರ್ಧಾರ ಮಾಡ್ತಾರೆ ಬಿಡಿ ಅಣ್ಣ, ವಿಡಿಯೋ.
ಮತ್ತೆ ಅವ್ರು ಯಾರ್ಗೂ ಹೇಳೋದ್ ಬೇಡ.
ಅದೇ ಫ್ರೆಂಡ್ಸ್ ಹೇಳಿದ್ವಲ್ಲ, ಒಂಚೂರು ತಪ್ಪೇ ಆಗ್ಬಿಟ್ಟಿದೆ. ಇನ್ನೆಲ್ಲ ಚೆನ್ನಾಗಿದೆ ಟೇಸ್ಟು. ನೀವು ಕೂಡ ಟ್ರೈ ಮಾಡ್ಬೋದು ಈ ಒಂದು ಮೆಥಡ್ನ, ರುಬ್ದಂಗ್ ಮಾಡೋದನ್ನ. ಸುಮಾರು ಸಲ ನೋಡಿರ್ತೀರ ಯೂಟ್ಯೂಬಲ್ಲಿ, ಆದ್ರೂ ನಮ್ಮ ತಮ್ಮ ಯೂಟ್ಯೂಬಲ್ಲಿ ನೋಡೋರು ಹೊಸವರು. ಇವಾಗ ಸುರಭಿಗೆ ತೇಜುಗೆ ಅಂದ್ಬಿಟ್ಟೆಲ್ಲ ಸ್ವಲ್ಪ ಜನ ಎಲ್ಲ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಫ್ಯಾನ್ಸ್ಗಳಿದ್ದೀರಲ್ಲ, ನೋಡಿ ನೋಡ್ಬಿಟ್ಟು ನಿಮ್ಮ ಹುಡುಗಿಗೆ ಹುಡುಗ. ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ
ನಮ್ ಥ್ರಿಲ್ಲಿಂಗ್ ಟಾಕೀಸ್ ಚಾನಲ್ ನ
ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಕಮೆಂಟ್ ಮಾಡಿ,
ಬೆಲ್ ಐಕನ್ ಅನ್ನು ಒತ್ತಿ.
So guys, bye.
See you, Tata. ಮತ್ತೆ ಇನ್ನೊಂದು ವ್ಲಾಗ್ ಅಲ್ಲಿ ಸಿಗುವ.
ಬಾಯ್.
ಈಗ ತಿನ್ಬೇಕು, ತಿನ್ನಿ.